ಎಚ್ ಕೆ ಪಾಟೀಲ ಸೇವಾ ತಂಡದಿಯಾದ ಎಚ್ ಕೆ ಪಾಟೀಲರ ಎಪ್ಪತ್ತೆರಡನೇ ಹುಟ್ಟು ಹಬ್ಬದ ಅಂಗವಾಗಿ ಅಗಸ್ಟ್ ಹದಿನೈದಕ್ಕೆ ವಿನೂತನ ಕಾರ್ಯಕ್ರಮ. ಎಚ್ ಕೆ ಪಾಟೀಲ ಸೇವಾ ತಂಡ ನೋಂದಣಿಯಾಗಿದೆ. ಮೊದಲು ನೋಂದಣಿಯಾಗದೆ ತನ್ನ ಸೇವೆ ಮಾಡುತ್ತಾ ಬಂದಿದೆ. ಈ ಸೇವಾ ತಂಡವು ಸಾಮಾಜಿಕ ಕಾರ್ಯ ಮಾಡಿಕೊಂಡು ಬಂದಿದೆ. ಅಗಸ್ಟ್ ಹದಿನೈದಕ್ಕೆ ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲರು ಎಪ್ಪತ್ತೆರಡನೇ ವಸಂತಕ್ಕೆ ಕಾಲಿಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿನೂತನ ಕಾರ್ಯಕ್ರಮ ಮಾಡಲು ತೀರ್ಮಾನಿಸಿದ್ದೇವೆ. ಎಪ್ಪತ್ತೆರಡನೇ ಹುಟ್ಟು ಹಬ್ಬದ ಅಂಗವಾಗಿ ಒಂದು ಸಾವಿರ ಎಪ್ಪತ್ತೆರಡು ಅಂಗಾಂಗ ದಾನ ಮಾಡಲು ತೀರ್ಮಾನಿಸಲಾಗಿದ್ದು, ಅಂಗಾಂಗ ದಾನ ಮಾಡಿದವರಿಗೆ ಪ್ರತಿಜ್ಞಾ ಪತ್ರವನ್ನು ವಿತರಿಸಲಾಗುವುದು. ಇದೊಂದು ಶ್ರೇಷ್ಠ ಕೆಲಸವಾಗಿದ್ದು, ಇಂತಹ ಸಮಾಜಮುಖಿ ಕೆಲಸ ಮಾಡಲು ಎಚ್ ಕೆ ಪಾಟೀಲ ಸೇವಾ ತಂಡ ಮುಂದಾಗಿದೆ ಎಂದು ಡಾಕ್ಟರ್ ನಾಗನೂರ ಮಾತನಾಡಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ S R Naganur, N C Sheikh, Vinoda Shidlinga, doctor Veman, Ramesh Honninaykar, Umar Farooq Barigidada, Mohammed Sab Betageri ಉಪಸ್ಥಿತರಿದ್ದರು.
ಶ್ರೀ ಎಚ್ ಕೆ ಪಾಟೀಲ್ ಸೇವಾ ತಂಡ ಗದಗ್ ಈಗ ರಿಜಿಸ್ಟ್ರೇಷನ್ ಆಗಿದೆ. ಈ ಮೊದಲು ಅನ್ರಿಜಿಸ್ಟರ್ ಆಗಿ ತನ್ನ ಸೇವೆಯನ್ನು ಮುಂದುವರ್ಸ್ಕೊತ ಈ ನಮ್ಮ ಸೇವಾ ತಂಡ ಬಂದೈತಿ. ಈಗ ಇದಕ್ಕೊಂದು ಪಾವಿತ್ರ್ಯತೆಯನ್ನು ನಾವೆಲ್ಲರೂ ಕೂಡಿ ಕೊಟ್ಟೆವು. ನಿಮಗೆಲ್ಲರೂ ಗೊತ್ತೈತಿ, ಎಚ್ ಕೆ ಪಾಟೀಲ್ ಸೇವಾ ತಂಡ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ಕೆಲಸಗಳನ್ನು, ಸೇವೆಗಳನ್ನು ಇವತ್ತಿನವರೆಗೆ ಮಾಡ್ಕೊತ ಬಂದದ. ಇವತ್ತಿನ ದಿವಸ ಇದು ರಿಜಿಸ್ಟರ್ ಆಗಿದೆ. ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ರದ್ದು ಈ ಬರುವ ಆಗಸ್ಟ್ ಹದಿನೈದಕ್ಕೆ ಅವ್ರದ್ದು ಎಪ್ಪತ್ತೆರಡನೇ ಹುಟ್ಟುಹಬ್ಬ ನಾವು ಒಂದು ವಿನೂತನ ರೀತಿಯಲ್ಲಿ ಆಚರಿಸ್ಬೇಕಂತ ತಿಳ್ಕೊಂಡು ನಮ್ಮೆಲ್ಲ ಸೇವಾ ತಂಡದ ಸದಸ್ಯರು ನಿರ್ಣಯ ಮಾಡೀವಿ. ನಿಮಗೆ ಗೊತ್ತೈತಿ, ಎಚ್ ಕೆ ಪಾಟೀಲರು ಈ ಹುಟ್ಟುಹಬ್ಬದ ಆಚರಣೆ ಇವಕ್ಕೆಲ್ಲ ಲೈಕ್ ಮಾಡೋಂಗಿಲ್ಲ.
ಲೈಕ್ ಮಾಡಂಗಿಲ್ಲ ಅಂದ್ರೆ ನಾವು ಏನಾದರೂ ಅವ್ರ ಹುಟ್ಟುಹಬ್ಬಕ್ಕೆ ಒಂದು ವಿಶೇಷ ಅದಕ್ಕೊಂದು ಕಲ್ಪನೆ ಕೊಡಬೇಕಂತ ತಿಳ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಸೇವಾ ತಂಡದ ಕೋಆರ್ಡಿನೇಟರ್ಗಳು, ನಮ್ಮ ಗೌರವ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗನೂರವರು, ಡಾಕ್ಟರ್ ನೂರಾಣಿಯವರು, ಉಪಾಧ್ಯಕ್ಷರಾದಂಥ ಬಿ ಬಿ ಎಸ್ ಶೆಟ್ಟಿಯವರು, ಪ್ರಧಾನ ಕಾರ್ಯದರ್ಶಿಗಳಂಥ ಅಶೋಕ್ ಮಂದಾಲಿ ಅವರು, ಬಸವರಾಜ್ ಕಡೆಮನಿಯವರು, ಎಲ್ಲ ಸದಸ್ಯರು ಒಳಗೊಂಡಂಥ ನಮ್ಮ ಸೇವಾ ತಂಡದವರು ಒಂದು ನಿರ್ಣಯಕ್ಕೆ ಬಂದೀವಿ. ಏನು ನಿರ್ಣಯಕ್ಕೆ ಬಂದೀವಿ ಅಂದ್ರೆ, ಆರ್ಗನ್ ಡೊನೇಷನ್ ಡ್ರೈವ್, ಅಂಗಾಂಗಗಳ ದಾನ. ನಾವು ಎಪ್ಪತ್ತೆರಡನೇ ಹುಟ್ಟುಹಬ್ಬ ಆಚರಣೆ ಅವ್ರದ್ದು. ಆ ಆಗಸ್ಟ್ ಹದಿನೈದರೊಳಗೆ ಒಂದು ಸಾವಿರದ ಎಪ್ಪತ್ತೆರಡು ಅಂಗಾಂಗ ದಾನಿಗಳನ್ನು ಗುರುತಿಸಿ ಅವರ ಸರ್ಟಿಫಿಕೇಟ್ ಒಂದೇ ಪ್ರತಿಜ್ಞಾ ಪತ್ರವನ್ನು ಆಗಸ್ಟ್ ಹದಿನೈದು ಮಧ್ಯಾಹ್ನ ನಾಲ್ಕು ಗಂಟೆ ನಮ್ಮ ಕಾಟನ್ ಸಿ ಸೊಸೈಟಿಯಲ್ಲಿ ಒಂದು ವಿನೂತನವಾದ ಕಾರ್ಯಕ್ರಮದೊಂದಿಗೆ ಅದೇನು ಅಂಗಾಂಗ ದಾನ ಮಾಡಿರೋಂಥ ದಾನಿಗಳಿಗೆ ಪ್ರತಿಜ್ಞಾ ಪತ್ರವನ್ನು ನಾವು ವಿತರಿಸ್ತೀವಿ. ಸನ್ಮಾನ್ಯ ಎಚ್ ಕೆ ಪಾಟೀಲ್ರನ್ನು ನಾವು ಆಮಂತ್ರಣ ಮಾಡ್ತೀವಿ. ಇನ್ನೂ ಅವರು ಅದರ ಬಗ್ಗೆ ಏನೂ ಹೇಳಿಲ್ಲ, ಬಹುತೇಕ ಬರ್ಬೋದು ಅನ್ನುವಂಥ ನಮಗೆ ವಿಶ್ವಾಸ ಕೂಡ ಅದ. ಅಂಗಾಂಗ ದಾನಗಳು ಅದರ ಬಗ್ಗೆ ಮತ್ತೆ ನಮ್ಮ ಡಾಕ್ಟರ್ ನಾಗನೂರವರು ಗೌರವಾಧ್ಯಕ್ಷರು, ಆಮೇಲೆ ಡಾಕ್ಟರ್ ನೂರಾಣಿಯವರು ಅದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾ ಇಷ್ಟ ಹೇಳೋದು, ನಮ್ಮದೇನ ಎಚ್ ಕೆ ಪಾಟೀಲ್ ಸೇವಾ ತಂಡದಿಂದ ಒಂದು ಸಾವಿರದ ಎಪ್ಪತ್ತೆರಡು ಅಂಗಾಂಗ ದಾನಿಗಳನ್ನು ಗುರುತಿಸ್ತೀವಿ. ಇದರಂಥ ಪುಣ್ಯದ ಕೆಲಸ, ಶ್ರೇಷ್ಠ ಕೆಲಸ ಯಾವುದೂ ಇಲ್ಲ. ಇದು ಅಂಗಾಂಗ ದಾನಗಳಂತಂದ್ರೆ ನಮ್ಮದೇನು ಬ್ರೈನ್ ಡೆಡ್ ಆಗಿರ್ತಿತ್ತಲ್ಲ, ಆವಾಗ ನಮ್ಮಲ್ಲೇನು ಬಾಡಿ ಒಳಗೆ ಹಾರ್ಟ್ ಆಗಲಿ, ಕಿಡ್ನಿ ಆಗಲಿ, ಲಿವರ್ ಆಗಲಿ, ಆಮೇಲೆ ಪೆನ್ಕ್ರಿಯಾ ಆಗಲಿ, ಇವೆಲ್ಲವೂ ಕೆಲವೊಂದು ಎಂಟು ಥರದ ಅಂಗಾಂಗಗಳು ಅವು ತ ಕೆಲಸ ಮಾಡ್ತಿರ್ತಾವೆ. ಆಮೇಲೆ ಇದರದ್ದು ವಿಶೇಷತೆ ಏನಂತಂದ್ರೆ ಯಾರಿಗೂ ಏನು ಕಂಪಲ್ಷನ್ ಇಲ್ಲ. ನೀವು ಸರ್ಟಿಫಿಕೇಟ್ ಮಾಡಿ ಅಥವಾ ಪ್ರತಿಜ್ಞಾ ಪತ್ರ ತೊಗೊಂಡು ನಿಮ್ಮ ಮನೆಯವ್ರ ಒಪ್ಪಿಗೆಲಿಂದ ಮಾಡಿಸಿರ್ತೀವಿ. ಅಕಸ್ಮಾತ್ ಬ್ಯಾಡ ಅಂದರೂ ಕೂಡ ಅವ್ರೇನು ಬಂದು ನಿಮ್ಗೆ ಯಾವುದೂ ಅಂಗಾಂಗಗಳು ತೊಗೊಳ, ಆದ್ರೆ ಅವ್ರ ಮರ್ಜಿ, ಕೊಡೋರ್ದು ಬಿಡೋರ್ದು. ಆಮೇಲೆ ಇದಕ್ಕೆ ಯಾವುದೇ ರೀತಿಯಿಂದ ಹಣ ಇಲ್ಲ, ಶುಲ್ಕ ಇಲ್ಲ, ಸೇವೆ ಪುಕ್ಕಟ್ಟಾಗೇ ಮಾಡೋದು. ಆದರೆ ಏನಿದ್ದರೂ ಅದು ಫ್ಯಾಮ್ಲಿಯವರ ಪರ್ಮಿಷನ್ ತೊಗೊಂಡೆ ನೀವು ಸರ್ಟಿಫಿಕೇಟ್ ಮಾಡಿದರೂ ಕೂಡ ಅಥವಾ ಪ್ರತಿಜ್ಞಾ ಪತ್ರ ಮಾಡಿದರೂ ಕೂಡ ಅದು ಯಾವುದೇ ರೀತಿಯಿಂದ ಇದಕ್ಕೆ ಕಟ್ಟಪ್ಪಣೆ ಏನಿಲ್ಲ. ತಮ್ಮ ಮನಸ್ಸು ಆ ದಿವಸ ಕೊಡಬೇಕಂತ ಅನ್ನಿಸ್ತಂದ್ರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಇದು ಇದು ಈ ಅಂಗಾಂಗ ದಾನಿಗಳ ಅದು ಒಂದು ವಿಚಾರ. ಮುಂದೇನಾದರೂ ಇದರ ಬಗ್ಗೆ ನಮ್ಮ ಡಾಕ್ಟರ್ ನಾಗ್ನೂರವರು, ಡಾಕ್ಟರ್ ನೂರಾಣಿಯವರು ಮೆಡಿಕಲಿ ಅಂದರೆ ವೈದ್ಯಕೀಯವಾಗಿ ಇದರಿಂದ ಏನೇನಾಗ್ತದೆ, ಹ್ಯಾಂಗಾಗತ್ತನ್ನು ದಯಮಾಡಿ ಡಾಕ್ಟರ್ ನಾಗ್ನೂರವರು ಅದನ್ನು ತಿಳಿಸ್ಬೇಕು.
ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಭಾಳ ಇಂಪಾರ್ಟೆಂಟ್. ನಮ್ಮ ದೇಶದೊಳಗೆ ನಮ್ಮ ಪಾಪ್ಯುಲೇಷನ್ ಒಂದು ಒಂದು ನೂರ ಇಪ್ಪತ್ತು ಕೋಟಿ ಅದೀವಿ ನಾವು. ಬಟ್ ಕೇವಲ ಮೂರು ಲಕ್ಷ ಜನ ಅಂಗಾಂಗ ದಾನದ ಪ್ಲೆಜ್ ಮಾಡ್ಯಾರ ಈ ದೇಶದೊಳಗೆ. ಈಗ ನಿಮಗೂ ಗೊತ್ತು, ಕೆಲವು ವರ್ಷಗಳ ಹಿಂದೆ ಕಣ್ಣು ದಾನ ಮಾಡೋದ್ರ ಬಗ್ಗೆ ಭಾಳಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಿದರು. ರಾಜ್ಕುಮಾರ್ ಅವ್ರ ಮಗ ತೀರ್ಕೊಂಡಾಗ, ಪುನೀತ್ ರಾಜ್ಕುಮಾರ್ ತೀರ್ಕೊಂಡಾಗೂ ಅವ್ರು ಕಣ್ಣು ದಾನ ಮಾಡಿದರು, ಇದನ್ನು ಮಾಡಿದರು ಅಂಥೇಳಿ ಒಂದು ಐಕಾನ್ಸ್ ಏನಿರ್ತಾರಲ್ಲ ಅವರೆಲ್ಲ ಹೇಳೋದ್ರಿಂದ ಭಾಳಷ್ಟು ಜನರಿಗೆ ಇಂಪ್ರೆಷನ್ ಆಗಿ ಭಾಳಷ್ಟು ಜನ ಕಣ್ಣು ದಾನಗಳನ್ನು ಮಾಡಿದರು. ನಾವು ಈ ಕಳೆದ ಎಷ್ಟೋ ವರ್ಷಗಳಿಂದ ಕೋಆಪ್ರೇಟಿವ್ ಇಂಡಸ್ಟ್ರಿಯಲ್ ಎಸ್ಟೇಟ್ನೊಳಗೆ ಪ್ರತಿ ಎಚ್ ಕೆ ಪಾಟೀಲ್ ಬರ್ತ್ಡೇಗೆ ನಾವೇನು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀವಿ, ಆಗ ಕಣ್ಣೂ ಭಾಳಷ್ಟು ಜನ ದಾನ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಂಗಾಂಗ ದಾನದ ಬಗ್ಗೆನೂ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಅಂಥೇಳಿ ನಾವು ಕಳೆದ ಒಂದೂವರೆ ವರ್ಷದಿಂದ ಡಾಕ್ಟರ್ ನೂರಾನಿ, ಡಾಕ್ಟರ್ ಅವಿನಾಶ್, ದೀಪಕ್ ಕೊರಟ್ಟಿ ಇವರೆಲ್ಲ ಕಾಲೇಜ್ಗಳಿಗೆ, ಬ್ಯಾಂಕ್ಗಳಿಗೆ, I M ಎಗಳಿಗೆ, ಮೆಡಿಕಲ್ ಕಾಲೇಜಿಗೆ, ಕಾಲೇಜ್ಗಳಿಗೆ ಹೋಗಿ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿಯವರು, ಆಮ್ಯಾಗ ಸಂಕಲ್ಪ ಆಸ್ಪತ್ರೆಯವರು, ನೂರಾನಿ ಟ್ರಸ್ಟ್ನವರು ಇದರಾಗೆಲ್ಲ ಸಾಕಷ್ಟು ಇಂಟ್ರೆಸ್ಟ್ ತೊಗೊಂಡು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆದರೆ ಭಾಷಣ ಮಾಡೀವಿ, ಅವೇರ್ನೆಸ್ ಕ್ರಿಯೇಟ್ ಮಾಡೀವಿ, ಫಿಲ್ಮ್ ತೋರಿಸೀವಿ. ಆದ್ರೆ ನಾವೇನು ಅಪೇಕ್ಷೆ ಮಾಡಿದ್ವಿ ಆದ ಆ ಇದರೊಳಗೆ ಅಂಗಾಂಗ ದಾನಗಳ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. ಹಾಗಾಗಿ ನಮ್ಮವ್ರು ಏನು ವಿಚಾರ ಮಾಡಿದರು, ಹೆಂಗೂ ಎಚ್ ಕೆ ಪಾಟೀಲ್ ಬರ್ತ್ಡೇ ಐತ್ರಿ, ಸೇವಾ ತಂಡ ನಾವು ರಿಜಿಸ್ಟರ್ ಆಗೀವಿ, ನಾವು ಇದನ್ನೊಂದು ದೊಡ್ಡ ಪ್ರಮಾಣದೊಳಗೆ ಮಾಡಿದ್ವಿ ಅಂತಂದ್ರೆ ಇದಕ್ಕೆ ಪ್ರಾಪರಾಗಿ ಪಬ್ಲಿಸಿಟಿ ಸಿಕ್ತೀವಿ ಅಂದ್ರೆ ಭಾಳಷ್ಟು ಜನರನ್ನು ನಾವು ಮೋಟಿವೇಟ್ ಮಾಡ್ಬೋದು ಅಂಥೇಳಿ ಒಂದು ನಿರ್ಣಯ ಮಾಡಿದರು. ಆ ದಿಸೆಯೊಳಗೆ ನಮ್ಮ ಸೇವಾ ತಂಡದ ಕಮಿಟಿಯೊಳಗೆ ಏನು ನಿರ್ಣಯ ಮಾಡಿದರು, ಕನಿಷ್ಠ ಸಾವಿರದ ಎಪ್ಪತ್ತೆರಡು ಮಂದಿನರ ನಾವು ಅದಕ್ಕೆ ರಿಜಿಸ್ಟ್ರೇಷನ್ ಮಾಡೋನು ಅಂದ್ರೆ ಒಂದು ಜನರಿಗೆ ಮೋಟಿವೇಟ್ ಆಗ್ತೈತಿ, ಹೆಚ್ಚು ಹೆಚ್ಚು ಜನ ಅಂಗಾಂಗ ದಾನಕ್ಕೆ ತಯಾರಾಕ್ಕಾರ ಅಂತ. ಅಂಗಾಂಗ ದಾನ ಮಾಡೋದ್ರ ಬಗ್ಗೆ ಸಾಕಷ್ಟು ಅವೇರ್ನೆಸ್ ಬೇಕು. ನಿಮ್ದು ಯಾರ್ದು ಯಾರಿಗೂ ಕಂಪಲ್ಸರಿ ತಕ್ಕೊಳ್ಳೋದಿಲ್ಲ. ಮನುಷ್ಯ ತೀರ್ಕೊಂಡು ಹೋದ್ಮೇಲೆ ಕಣ್ಣು ಮಾತ್ರ ನಾವು ತಕ್ಕೊಳ್ಳೋಕೆ ಶಕ್ಯ ಐತಿ, ಉಳ್ದದ ಆರ್ಗನ್ನ ನಾವು ತಕ್ಕೊಳ್ಳೋಕೆ ಬರೋಂಗಿಲ್ಲ. ಅವರ ಬ್ರೈನ್ ಡೆಡ್ ಆಗಿರ್ಬೇಕು, ಬ್ರೈನ್ ಡೆಡ್ ಆಗಿರಬೇಕು, ಹಾರ್ಟ್ ವರ್ಕ್ ಮಾಡ್ತಿರ್ಬೇಕು. ಅಂದ್ರೆ ಎಲ್ಲ ಅಂಗಾಂಗಗಳಿಗೆ ರಕ್ತ ಪರಿಚಲನೆ ಪ್ರಾರಂಭ ಇರಬೇಕು, ಆಗಷ್ಟೇ ಬರ್ತದೆ. ಏನಾಗ್ತದೆ ಈಗ ಬ್ರೈನ್ ಡೆಡ್ ಆದಮೇಲೆ ಒಂದು ಕಮಿಟಿ ಇರ್ತೈತಿ, ಯಾರೋ ಒಬ್ಬರು ಒಂದೇ ದವಾಖಾನೆಯವ್ರು ನಿರ್ಣಯ ಮಾಡೋಕ್ಕಾಗಂಗಿಲ್ಲ. ಎರಡು ಸಲ ಮೂರು ಸಲ ಅದು ಅವಾಗ ಅಂಗಾಂಗ ಇದು ಬ್ರೆಡ್ ಏನು ಆಗ್ಯದ ಅವ ರಿಕವರಿ ಆಗೋದಿಲ್ಲ ಅಂಥೇಳಿ ಎರಡು ಟೀಮ್ ಸರ್ಪ ಇದನ್ನು ಮಾಡಬೇಕು. ಅದಾದ್ಮ್ಯಾಗ ಸರ್ಕಾರಿ ಪ್ರತಿನಿಧಿಯೂ ಸಹ ಬಂದು ನೋಡ್ತಾರೆ, ಬ ಹೊಳ್ಳೆ ಅವ ರಿವೈವ್ ಆಗೋ ಚಾನ್ಸ್ ಇಲ್ಲ ಅಂತ ಹೇಳಿದ ಮೇಲೆ ನಾವು ಅಂಗಾಂಗಗಳನ್ನು ತಗೋಬೋದು. ಅಂಗಾಂಗಗಳನ್ನು ನಾವೇ ಎಲ್ಲರೂ ತೊಗೊಳಕ್ಕೆ ಬರೋಂಗಿಲ್ಲ. ಈಗ for example rural medical service society ಒಳಗೆ ಒಬ್ಬೊಂದು ಬ್ರೈನ್ ಡೆಡ್ ಮನುಷ್ಯ ಬಂತು, ಏನು ಅದು ತೊಗೊಂಡು ಯಾರ್ಯಾರಿಗೆ ಬೇಕು ಅವ್ರಿಗೆ ಹಾಕ್ತೀನಿ ಅಂತ ಅಂದ್ರೆ ನನಗೆ ಮಾಡೋಕ್ಕೆ ಬರೋಂಗಿಲ್ಲ. ಸ್ಟೇಟ್ ಜೀವ ಸಾರ್ಥಕತೆಯೊಳಗೆ ಹೋಗ್ತದೆ ಅದು. ಇಲ್ಲ ಇಂಥದ್ದೊಂದು ಬ್ರೈನ್ ಡೆಡ್ ಪೇಷಂಟ್ ಅದ ಅಂಥೇಳಿ ನಮ್ಮ ಆಸ್ಪತ್ರೆಯವರು ಕೋಆರ್ಡಿನೇಟರ್ಗೆ ಫೋನ್ ಮಾಡಿ ಹೇಳ್ತೇವೆ ನಾವು. ಕೋಆರ್ಡಿನೇಟರ್ ಬಂದು ಎರಡು ಸಲ ಟೆಸ್ಟ್ ಮಾಡಿ ಹೌದು ಅಂಗಾಂಗ ಫೇಲ್ ಆಗ್ಯದ, ಈ ಕಿಡ್ನಿ ಇವನ್ನ ಅಂಗಾಂಗಗಳನ್ನು ನಾವು ಕೊಡ್ಬೋದು ಅಂತ ಅವ್ರು ಸರ್ಟಿಫೈ ಮಾಡಿದ ಮ್ಯಾಗ ಅದು ವೆಬ್ಸೈಟ್ನಾಗ ಎಲ್ಲ ಕಡೆ ಅನೌನ್ಸ್ ಆಗುತ್ತೆ. ಗದಗ್ನೊಳಗೆ ಇಂತಿಂಥವ್ರು ಒಬ್ಬರು ಅಂಗಾಂಗ ದಾನ ಮಾಡೋಕೆ ರೆಡಿ ಅದಾವು, ಬಾಡಿ ಇದು ಒಬ್ಬ ಮನುಷ್ಯಂದು ಅಂಗಾಂಗಗಳು ಅವೈಲೇಬಲ್ ಅದಾವು ಅಂತ ಹೇಳಿದ ಮ್ಯಾಗ ಯಾರ್ಯಾರು ಪಾಳ್ಯದಾಗಿರ್ತಾರೆ ಅವ್ರಿಗೆ ಸಿಗ್ತದೆ ಅದು. ನನ್ನ ದವಾಖಾನ್ಯಾಗ ಅದು ಆಯಿತು ಅಂದ್ರೆ, ಆರ್ ಎಮ್ ಎಸ್ದಾಗ ಆತಂದ್ರೆ ನನಗೆ ಒಂದು ಅಂಗಾಂಗ ಸಿಗ್ತತಿ, ಇನ್ನು ಏಳು ಅಂಗಾಂಗಗಳು ಸ್ಟೇಟ್ಗೆ ಹೋಗ್ತಾವೆ. ಎಲ್ಲೆಲ್ಲಿ ಒಂದು ಬೆಳಗಾವಿಗೆ ಹೋಗ್ಬೋದು, ಒಂದು ಬೆಂಗ್ಳೂರಿಗೆ ಹೋಗ್ಬೋದು, ಇನ್ನೊಂದು ಮೈಸೂರಿಗೆ ಹೋಗ್ಬೋದು, ಮಂಗ್ಳೂರಿಗೆ ಹೋಗ್ಬೋದು, ಎಲ್ಲೇ ಹೋಗ್ಬೋದು ಪಾಳ್ಯದಾಗ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ದವಾಖಾನೆಯೊಳಗೆ ಹತ್ತು ಜನ ಪಾಳ್ಯದಾಗ ಅದಾರ. ಈಗ ಕಿಡ್ನಿ ಸಲುವಾಗಿ ಹತ್ತು ಜನ ಪಾಳ್ಯದಾಗ ಅದಾರ. ಇಲ್ಲಿವರೆಗೆ ಮೊನ್ನೆ ಏನು ಕಂಬಳೇಕರ್ ಅವ್ರು ತೀರ್ಕೊಂಡ್ರು, ಆ ಮಹಾನ್ ವ್ಯಕ್ತಿ, ಆ ಕುಟುಂಬದವರು ಎಷ್ಟು ವರ್ಣಿಸಿದ್ರು ಕಡಿಮೆನ. ಇಷ್ಟು ಪಾಸಿಟಿವ್ ಇದ್ರು ಅವರು. ನಮ್ಮ ಅಪ್ಪನ ಆಸೆ ಇತ್ತು ರೀ, ನಮ್ಮ ಕಾಕನ ಆಸೆ ಇತ್ತು ರೀ, ನಮ್ಮ ಅಣ್ಣನ ಆಸೆ ಇತ್ತು ರೀ, ಹಂಗೆ ಆಗಬೇಕು ಅಂದ್ರು ಅವ್ರು. ಅಂಗಾಂಗ ದಾನ ಮಾಡ್ಬೇಕಾದ್ರೆ ಅವಾಗ ಸರ್ಟಿಫೈ ಮಾಡೋಕೆ ಎರಡು ದಿವ್ಸ ಹಿಡೀತು ನಮಗೆ. ಎರಡು ದಿವ್ಸನೂ ಅಷ್ಟು ಸಂಯಮದಿಂದ ಇದ್ದರು ಅವರು. ಸಂಯಮದಿಂದ ಇದ್ದು ಅವರು ದಾನ ಮಾಡಿದರು. ದುರ್ದೈವ ಒಂದೇ ಅಂಗಾಂಗ ತೊಗೊಳಕಾತು ನಮ್ಗೆ. ಕಿಡ್ನಿ ಲಿವರ್ ತೊಗೊಳಕ್ಕೆ ಒಬ್ಬರು ಬೆಂಗಳೂರವ್ರು ರೆಡಿ ಇದ್ದರು, ಆದ್ರೆ ಅವ್ರ ಟೀಮ್ ಬರೋದು ಭಾಳ ತಡ ಆಕಿತ್ತು. ಅಲ್ಲಿ ತನಕ ಆ ಪೇಷಂಟದ್ದು ಸರ್ಕ್ಯುಲೇಷನ್ ಕಂಟಿನ್ಯೂ ಆಗುತ್ತೋ ಇಲ್ಲೋ ಅಂತೇಳಿ ಸಂಶಯ ಬಂದದ್ರಿಂದ ಕೇವಲ ಒಂದು ಕಿಡ್ನಿ ತೊಗೊಂಡು ನಾವು ಒಂದು ಕಿಡ್ನಿ ಆಪರೇಷನ್ ಮಾಡಿದ್ವಿ. ಸೊ ಇದು ಇಲ್ಲಿ ಏನೈತಂದ್ರೆ ಬಹಳ ಸಿಸ್ಟಮೆಟಿಕ್ಕಾಗಿ ಗೌರ್ಮೆಂಟ್ ಕಾಯ್ದೆಗಳನ್ನು ಮಾಡಿದೆ. ಆದ್ರೆ ಏನಾಗ್ತತಿ ಅಂದ್ರೆ ಪಾಳ್ಯದ ಮ್ಯಾಗನ ಹೋಗ್ತೈತೆ ಅದು. ನಾ ಯಾರಿಗೂ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಬರೋಂಗಿಲ್ಲ. ಸೊಸೈಟಿಯವರು ನಮ್ಮ ಅಧ್ಯಕ್ಷರು ಏ ಬೇಕ್ರಿ ಇವ್ರಿಗೆ ಕೊಡಬೇಕು ಅಂದ್ರೆ ಹ್ಞೂ ಯಾರಿಗೂ ಏನೂ ಮಾಡೋಕ್ಕೆ ಬರೋಂಗಿಲ್ಲ. ದೇಶದ ಪ್ರಧಾನಮಂತ್ರಿ ಹೇಳಿದ್ರ ಸತಿ ಆ ಪಾಳೆ ಬಿಟ್ಟು ಏನೂ ಮಾಡೋಕ್ಕೆ ಬರೋಂಗಿಲ್ಲ. ಅಷ್ಟು ಸಿಸ್ಟಮೆಟಿಕ್ ಐತಿ. ಆದ್ರೆ ಏನಾಗೈತಿ, ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ನಿಮಗೆಲ್ಲರಿಗೂ ಗೊತ್ತದ, ನಮ್ಮ ನಮ್ಮ ಸಂಸ್ಕೃತಿ, ನಮ್ಮ ನಮ್ಮ ಇದ್ರ ಪ್ರಕಾರ ಕೆಲವು ಮಂದಿ ಹೂಳ್ತೀವಿ, ಕೆಲವು ಮಂದಿ ಸುಡ್ತೀವಿ. ಒಬ್ಬ ಮನುಷ್ಯ ಬ್ರೈನ್ ಡೆಡ್ ಆದಮೇಲೆ ಅದೆಲ್ಲ ಅಂಗಾಂಗಗಳನ್ನು ನಾವು ಸುಡೋದ್ರಿಂದ, ಹೂಳೋದ್ರಿಂದ ಏನೂ ಆಗಲ್ಲ. ಆದರೆ ಆ ಅಂಗಾಂಗಗಳನ್ನು ದಾನ ಮಾಡಿದರೆ ಎಂಟು ಹತ್ತು ಜನಕ್ಕೆ ನೀವು ಜೀವನ ಕೊಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ದವಾಖಾನೆಗೆ ಆರು ಮಂದಿಗೆ ಮಾಡೀವಿ ನಾವು. ಒಬ್ಬರ ಸ್ವಲ್ಪ ಏಜ್ ಆದವ್ರು ಇದ್ದರು, ಉಳಿದವ್ರು ಎಲ್ಲರೂ ಮೂವತ್ತು ವರ್ಷದ ಒಳಗಿನವರು ಯುವಕರು. ಅದರಾಗ ಇಬ್ಬರು ಹೈಲಿ ಕ್ವಾಲಿಫೈಡ್ ಇಂಜಿನಿಯರ್ಸ್. ಇಷ್ಟು ಯುವಕರಿಗೆ ಅವರ ಜೀವನಕ್ಕೆ ಇಲ್ಲ ಅಂದ್ರೆ ನಾವು ವಾರದಾಗ ಮೂರು ಸಲ ಡಯಾಲಿಸಿಸ್ ಮಾಡಿಸ್ಕೋಬೇಕು. ಡಯಾಲಿಸಿಸ್ ಮಾಡಿಸ್ಕೊಂಡ್ರೂ ಸಹ ಅವ ಎಷ್ಟು ಲವಲವಿಕೆಯಿಂದ ಕೆಲಸ ಮಾಡಬೇಕು ಅವನ ಕೈಲೇ ಮಾಡೋಕ್ಕಾಗಿಲ್ಲ. ನೀವು ಎಲ್ಲರೂ ನೋಡಿರ್ಬೋದು, ನೀವು ಡಯಾಲಿಸಿಸ್ ಮಾಡಿಸ್ಕೊಳ್ಳೋರ್ನ ಯಾರು ನೋಡಿರ್ತೀರಿ ನೀವು, ಎಷ್ಟು ಕಠಿಣವಾದ ಜೀವನ ಅವ್ರು ನಡೆಸ್ತಾರ ಅಂಥೇಳಿ. ಆದ್ರೆ ಅಂಗಾಂಗ ದಾನ ಮಾಡಿ ಅವ್ನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ನಾವು ಮಾಡಿದ್ವಿ ಅಂದ್ರೆ ಅವ ನಾರ್ಮಲ್ ಮನುಷ್ಯನ ಹಂಡ್ರೆಡ್ ಪರ್ಸೆಂಟ್. ಕೇವಲ ಇನ್ಫೆಕ್ಷನ್ ಆಗಬಾರ್ದು ಅನ್ನುವಂಥದ್ದು ಒಂದು ಪ್ರಿಕಾಷನ್ ತೊಗೊಳೋದು ಬಿಟ್ಟರೆ ಅವ್ರು ಎಲ್ಲ ಕೆಲಸ ಮಾಡ್ಬೋದು, ಅವರು ನಮ್ಮಷ್ಟೇ ಎಫಿಷಿಯೆಂಟಾಗಿ ಕೆಲಸ ಮಾಡ್ಬೋದು. ಆದ್ರೆ ದೇಶದೊಳಗೆ ಅಂಗಾಂಗ ದಾನ ಮಾಡೋರು ಸ್ವಲ್ಪ ಮಂದಿ ಅದಾರ, ಆದ್ರೆ ಪಾಳೆ ಭಾರಿ ದೊಡ್ಡದದ. ವಿದೇಶಗಳಲ್ಲಿ ಕೆಲವು ದೇಶಗಳಲ್ಲಿ ಕಂಪಲ್ಸರಿ ಐತದ. ಕಂಪಲ್ಸರಿ ಅಂದ್ರೆ anybody who is brain dead automatically ಅವ್ರನ್ನ ಹಾರ್ವೆಸ್ಟ್ ಮಾಡಬೇಕು ಅಂತ ಕೆಲವು ದೇಶದಾಗೂ ಐತಿ. ಕೆಲವು ದೇಶದಾಗ ಆಪ್ಷನ್ ಅಂತ ಇರ್ತದೆ, ಆಪ್ಟೌಟ್ ಆಪ್ಟ್ ಆಪ್ಟಿನ್ ಅಂತ ಇರ್ತದೆ. ಆ ದೇಶದೊಳಗೆ ನಮ್ಮ ದೇಶದೊಳಗೆ ಇನ್ನೂ ಅಂಥ ಕಠಿಣ ಕಾಯ್ದೆಗಳಿಲ್ಲ. ಆದ್ರೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ ಅಂದ್ರೆ ಭಾಳಷ್ಟು ಜನರಿಗೆ ಅನುಕೂಲ ಆಗ್ತೈತಿ. ಈಗ ನಮ್ಮದು ಸ್ಮಾಲ್ ಆಗಿತ್ತು, ನಮಗೆ ಆರು ಮಂದಿಗೆ ಮಾಡೀವಿ ನಾವು ಅಷ್ಟೇ. ಆರ ಮಂದಿಯಾಗ ಒಬ್ಬರನ್ನ ಬಿಟ್ಟರೆ ಉಳಿದವರೆಲ್ಲರೂ ಭಾಳ ಯುವಕರು. ಅಂಥವ್ರಿಗೆ ಅವ್ರ ಜೀವನಕ್ಕೆ ಒಂದು ಆಧಾರ ಆಗುತ್ತೆ, ಆ ಕುಟುಂಬಕ್ಕೆ ಆಧಾರ ಆಗುತ್ತೆ. ಆದ್ದರಿಂದ ನಾವು ನಮ್ಮ ಅಂಗಾಂಗಗಳನ್ನು ಬ್ರೈನ್ ಡೆಡ್ ಆದ್ಮ್ಯಾಗ ಸುಡೋದು ಹುಗಿಯೋದ್ರ ಬದಲಿ ನಾವು ದಾನ ಮಾಡಿದ್ವಿ ಅಂದ್ರೆ ಬಹಳಷ್ಟು ಜನರಿಗೆ ಹೊಸ ಜೀವನವನ್ನು ನಾವು ಕೊಡ್ಬೋದು. ಆಮ್ಯಾಗ ಆ ಕುಟುಂಬಕ್ಕೂ ಒಂದು ಸಮಾಧಾನ, ಅವರ ಕಿತ್ತಂಡ್ಕಿನ್ ತೀರ್ಕೊಂಡ ಮ್ಯಾಗೂ ಸಹ ಅವರ ಒಂದು ಅಂಗ, ಕಣ್ಣಿರ್ಬೋದು, ಹಾರ್ಟ್ ಇರ್ಬೋದು, ಲಿವರ್ ಇರ್ಬೋದು, ಮತ್ತೊಬ್ಬರಿಗೆ ಭಾಳ ಕೊಟ್ಟೈತಿ ಅನ್ನುವಂಥ ಒಂದು ಸಮಾಧಾನ ಇರ್ತೈತಿ. ನನಗೆ ಮೊನ್ನೆ ಭಾಳ ಸರ್ಪ್ರೈಸ್ ಆಯ್ತು. ಇವರೆಲ್ಲರೂ ಇದ್ದರು, ಸಾಹೇಬ್ರಿದ್ದರು, ನಾವೆಲ್ಲ ಹೋಗಿದ್ವಿ. ಕಾಂಬ್ಳೇಕರ್ ಅವ್ರ ಮನೆಗೆ ಹೋಗಿದ್ವಿ. ಹೋಗಿ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ ಎಚ್ ಕೆ ಪಾಟೀಲ್ರು. ಅವ್ರ ಮನೆಯವರು ಸ್ಪಾಂಟೇನಿಯಸ್ ರಿಸ್ಪಾನ್ಸ್ ಏನಿತ್ತು ಅಂದ್ರೆ, ಸಾಹೇಬ್ರ ನನ್ನ ಗಂಡಿಗೆ ಹೆಂಗಾಗೈತಿ ನನಗೂ ಹಂಗೆ ಆಗ್ಬೇಕ್ರಿ, ಅವಕಾಶ ಸಿಕ್ಕರೆ ನಂದು ಹಂಗಂಗೆ ತೊಗೋಬೇಕು ಅಂತ ಹೇಳಿದ್ಲ ಆ ತಾಯಿ. ಇದು ಇನ್ಸ್ಪಿರೇಷನ್. ಹಾಗಾಗಿ ನಾವೆಲ್ಲರೂ ಭಾಗವಹಿಸಿದ್ರೆ, ನಾವು ಸಾಕಷ್ಟು ಇದಕ್ಕೆ ಪಬ್ಲಿಸಿಟಿ ಕೊಟ್ಟು ಅಂದ್ರೆ ಬಹಳಷ್ಟು ಜನರಿಗೆ ಬಾಳಿಗೆ ಬೆಳಕಾಗಕ್ಕೆ ಶಕ್ಯ ಅದ. ಅದಕ್ಕೆ ಆ ದಿಶೆಯೊಳಗೆ ನಮ್ಮ ಸೇವಾ ತಂಡದವರು ಒಂದು ನಿರ್ಣಯ ಮಾಡಿದರು, ಇದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಸರ್, ನಾವೊಂದು ಮಾಡಿದ್ರೆ ಇದು ಇದೇ ರೀತಿ ಉಳಿದ ಜಿಲ್ಲಾದೊಳಗೆ ಉಳಿದ ಉಳಿದ ಪ್ಲೇಸ್ನೊಳಗೂ ಪ್ರಾರಂಭ ಆಗುತ್ತೆ ಇದು ಇದು ಅಂಥೇಳಿ ಒಂದು ನಿರ್ಣಯ ಮಾಡಿದ್ದಾರೆ. ಆ ದಿಶೆಯೊಳಗೆ ನಾವು ಈಗ ಸಾವಿರದ ಎಪ್ಪತ್ತೆರಡರ ನಾವು ಆಗಸ್ಟ್ ಹದಿನೈದರೊಳಗೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಮಾಡೀವಿ. ಇದು this is not the end. August ಹದಿನೈದರ ನಂತರನೂ ಅದು ಕಂಟಿನ್ಯೂ ಆಗುತ್ತೆ. ಇದು ನಮ್ಮ ಸೇವಾ ತಂಡದ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಇದು ಒಂದು ಕಾರ್ಯಕ್ರಮ ಅಂತಲೇ ನಾವು ತೊಗೊಂಡಿದ್ದೀವಿ. ಈಗ ಆ ದಿಶೆಯೊಳಗೆ ನಾವು ಮಾಡ್ತಾ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀವಿ. ಕಣ್ಣು ಮಾತ್ರ ತೀರ್ಕೊಂಡು ಎರಡು ಮೂರು ತಾಸಿನೊಳಗೆ ತೊಗೋಬೇಕು. ಉಳಿದ ಅಂಗಾಂಗ ಎರಡು ತಾಸು ಮೂರು ತಾಸಿನೊಳಗೆ ನಾವು ಟ್ರಾನ್ಸ್ಫರ್ ಆಗ್ಬೇಕು. ಅದಕ್ಕೆ ನೀವು ಎಲ್ಲರೂ ನೋಡ್ತಿರ್ತೀರಿ, ಜೀರೋ ಟ್ರಾಫಿಕ್ಕು, ಫ್ಲೈಟ್ನಾಗ ಹೋದರು ಇದು ಅಂಥೇಳಿ. ಮೊನ್ನೆ ಮಿಲಿಟ್ರಿ ಹಾಸ್ಪಿಟ್ಲಿಗೆ ಹೋತು, ಬೆಂಗಳೂರಿಗಿಂದ ಫ್ಲೈಟ್ನಾಗ ಹೋತು. ಹಾಗಾಗಿ ಆದಷ್ಟು ಬೇಗನೆ ಆಗ್ಬೇಕದು, ಎಲ್ಲ ತುರ್ತು ಆಗನ ಬೇಕು. ಅದು ಯಾಕೆ ಆ್ಯಕ್ಚುಲಿ ಆನ್ಲೈನ್ನಾಗ ಒನ್ಸ್ ಅನೌನ್ಸ್ ಆಯ್ತು ಅಂದ್ರೆ ಹಾಸ್ಪಿಟ್ಲ್ ಯಾವ ಯಾವ ಹಾಸ್ಪಿಟ್ಲ್ನವ್ರು ನಮಗೆ ಬೇಕು ಅಂತ ಕೇಳ್ತಾರೆ ಕೇಳ್ತಾರೆ ಖರೆ, ಆದರೆ ಯಾರಿಗೆ ಡ್ಯೂ ಐತಿ ಅವ್ರಿಗೆ ಸಿಗ್ತದೆ ಅದು. ಈ ಒಬ್ಬರ ಲಿವರ್ ಲಿವರಿಗೆ ಇಬ್ಬರು ಕೇಳಿದರು ಅಂತ ತಿಳಿರಿ, ಯಾರು ಸೀನಿಯಾರಿಟಿ ಐತಿ ಅವ್ರಿಗೆ ಹೋಗ್ತದೆ. ಆಮ್ಯಾಗ ಒಂದು ಸೀನಿಯಾರಿಟಿ ಒಂದು, ಆಮ್ಯಾಗ ಆ ಆ ಅಂಗ ಅವ್ನು ಹೊಂದ್ಬೇಕು, ವೇಟಿಂಗ್ ಪೇಷಂಟಿಗೆ ಹೊಂದ್ಬೇಕು. ಈಗ ನಮ್ಮ ದವಾಖಾನ್ಯಾಗ ಹತ್ತು ಮಂದ್ಯಾಗ ಮೊನ್ನೆ ಅವರು ಕಾಂಬ್ಳೇಕರ್ ಅವ್ರು ಕೊಟ್ಟಾಗ ಇಬ್ಬರಿಗಿತ್ತದು, ಆದ್ರೆ ಒಬ್ಬರಿಗೆ ಮ್ಯಾಚ್ ಆಗಲಿಲ್ಲ ಅದು, ಇನ್ನೊಬ್ಬರಿಗೆ ಮ್ಯಾಚ್ ಆಯ್ತು. ಯಾರಿಗೆ ಮ್ಯಾಚ್ ಆಗತ್ತೆ ಅವ್ರಿಗೆ ತೊಗೊಂಡು ಕೊಡ್ತಾರೆ. ಇಮ್ಮಿಡಿಯೇಟ್ಲಿ ಅನೌನ್ಸ್ ಮಾಡಬೇಕು. ಆಮ್ಯಾಗ ಹಾರ್ವೆಸ್ಟಿಂಗೂ ಫೆಸಿಲಿಟಿ ಬೇಕು ರೀ. ಲಿವರ್ ಟ್ರಾನ್ಸ್ಪ್ಲಾಂಟ್ ಇನ್ನೂ ಉತ್ತರ ಕರ್ನಾಟಕದೊಳಗೆ ಆಗ್ತಾ ಇಲ್ಲ. ಕೆ ಎಲ್ ಇ ಒಳಗೆ ಕೆಲವು ಮಾಡಿದ್ದಾರೆ, ಬಟ್ ಅವ್ರಿಗಾದರೂ ಬೆಂಗಳೂರಿಂದ ಟೀಮ್ ಬರ್ತದೆ. ಈಗ ಹಾರ್ವೆಸ್ಟಿಂಗ್ ಅಂತೀವಿ ನಾವು, ಅದು ಅಂಗಾಂಗ ತೆಗಿಬೇಕಾದ್ರೂ ಒಂದು ಟೀಮ್ ಬೇಕು. ಅದು ಫೆಸಿಲಿಟಿ ಕ್ರಿಯೇಟ್ ಆದಂಗೆಲ್ಲ ಹೆಚ್ಚೆಚ್ಚು ಜನರಿಗೆ ಅನುಕೂಲ ಆಗ್ತದೆ. ಈಗ ಮಂಗಳೂರಂಥ ಪ್ಲೇಸ್ನಾಗ, ಬೆಂಗಳೂರಂಥ ಪ್ಲೇಸ್ನಾಗ ಈಗ ಮಡ್ರಾಸಿಗೆ ಬೇಕು ಅಂತಂದ್ರೆ ಅಲ್ಲಿ ತೆಗೆದು ಪಟ್ ಅಂತೇಳಿ ಕಳಿಸ್ಬಿಡ್ತಾರೆ. ಅವೈಲೇಬಲ್ ಫ್ಲೈಟಿಗೆ ಕಳಿಸ್ತಾರೆ, ಸ್ಪೆಷಲ್ ಫ್ಲೈಟ್ ಮಾಡಿ ಕಳಿಸ್ತಾರೆ, ಅದೆಲ್ಲ ಮಾಡ್ತಾರೆ. ಬರ್ಬರ್ತಾ ಅದು ಫೆಸಿಲಿಟೀಸು ಬರ್ತಾವೆ. ಈ ಭಾಗಕ್ಕೂ ಎಲ್ಲ ಪ್ರಾರಂಭ ಆಗಿದೆ ಈಗ. ಆ ಇದನ್ನು ನಾವು ಮಾಡ್ಕೋಬೋದು.